news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬೆಂಗಳೂರು ಜಿಲ್ಲಾಡಳಿತ ಭವನದ ಬ್ರೇಕಿಂಗ್ ನ್ಯೂಸ್. ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನೂತನ ಕಚೇರಿಯ ಉದ್ಘಾಟನೆಯ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪಂಚ ಗ್ಯಾರಂಟಿಗಳ ಅನುಷ್ಠಾನದ ಅಡೆತಡೆಗಳನ್ನು ಬಗೆಹರಿಸಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಯೋಜನೆಗಳನ್ನು ತಲುಪಿಸಬೇಕು: ಬಿ ರಾಜಣ್ಣ. ದೇವನಹಳ್ಳಿ. ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಅನುಷ್ಠಾನಕ್ಕಾಗಿ ತಂದಿರುವಂತಹ ಪಂಚ ಗ್ಯಾರಂಟಿಗಳ ಅನುಷ್ಠಾನದಲ್ಲಿ ಅಡೆತಡೆಗಳನ್ನು ಬಗೆಹರಿಸಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಯೋಜನೆಗಳ ಸದುಪಯೋಗವನ್ನ ಪಡಿಸಿಕೊಳ್ಳುವಂತೆ ಮುನ್ನಡೆಸುವ ಜವಾಬ್ದಾರಿ ನಮಗೆ ನೀಡಿದೆ. ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಈ ಜವಾಬ್ದಾರಿಯನ್ನ ನೆರವೇರಿಸುವಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ ಎಂದು ಪಂಚ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಸಹಕಾರವಾಗಲು ಸಮಿತಿಯ ನೂತನ ಕಚೇರಿ ಮಾಡಲಾಗಿದೆ ಎಂದು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಚನ್ನಹಳ್ಳಿ ಬಿ ರಾಜಣ್ಣ ಅವರು ಹೇಳಿದರು. ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಬಳಿಯ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನೂತನ ಕಚೇರಿಯನ್ನ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟಿಸಿದರು. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ತಾಂತ್ರಿಕ ಕಾರಣಾಂತರಗಳಿಂದ ತಡೆಯಾಗಿರಬಹುದು. ಮುಂದಿನ ದಿನಗಳಲ್ಲಿಯೂ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ತಲುಪುವಂತೆ ಗಮನವನ್ನು ಹರಿಸುತ್ತೇವೆ. ಗ್ಯಾರಂಟಿ ಯೋಜನೆಗಳು ಮಧ್ಯಮ ವರ್ಗದ ಕುಟುಂಬದವರ ಆರ್ಥಿಕ ಅಭಿವೃದ್ಧಿಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ ಎಂದು ಹೇಳಿದರು.
ನಮ್ಮ ಸರ್ಕಾರದ ಒಂದು ಧ್ಯೇಯ ಗುರಿ ಇದು. ಎಲ್ಲ ಜನಗಳಿಗೂ ಕೂಡ ನಾವು ಏನು ಈಗ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಅದು ಸರಾಗವಾಗಿ ಜನಗಳಿಗೆ ತಲುಪಬೇಕು, ಜನಗಳು ಆ ಕಷ್ಟದಿಂದ ದೂರ ಆಗಬೇಕು, ಅವರ ಏನು ಕಷ್ಟಗಳಿದ್ದಾವೆ ಅಥವಾ ಬಡತನ ಇದೆ ಅದು ನಿವಾರಣೆ ಆಗಬೇಕನ್ನೋ ದೃಷ್ಟಿ ಇಟ್ಕೊಂಡು ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಅವರು, ನಮ್ಮ ಮುನಿಯಪ್ಪನವರು ಎಲ್ಲ ಸೇರಿ ಈ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಈ ಕಾರ್ಯಕ್ರಮಗಳ ಒಂದು ಜವಾಬ್ದಾರಿಯನ್ನು ಜಿಲ್ಲಾ ಮ ರಾಜ್ಯ ಮಟ್ಟದಲ್ಲಿ ಎಚ್ ಎಂ ರೇವಣ್ಣವ್ರು ಮಾಡಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಧ್ಯಕ್ಷರುಗಳು ಮಾಡಿ, ತಾಲೂಕು ಮಟ್ಟದ ಅಧ್ಯಕ್ಷರು ಮಾಡಿ, ಎಲ್ಲಿ ತೊಂದರೆ ಆಗಿದೆ ಈ ಕಾರ್ಡ್ಗಳ ಒಂದು ಗ್ಯಾರಂಟಿಯಲ್ಲಿ ಯೋಜನೆಯಲ್ಲಿ ಎಲ್ಲಿ ತೊಂದರೆ ಆಗಿದೆ ಅದನ್ನು ಸರಿಪಡಿಸಬೇಕು. ಮತ್ತು ಇನ್ನು ಅನೇಕ ವಿಚಾರಗಳನ್ನು ಪಕ್ಷದ ಏನು ಆದೇಶ ಇದೆ, ಪಕ್ಷದ ಏನು ಸಿದ್ಧಾಂತ ಇದೆ, ಪ್ರತಿ ಜನಕ್ಕೂ ಕೂಡ ಈ ತಲುಪಂಗಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಂದೊಂದು ಜವಾಬ್ದಾರಿಗಳನ್ನು ನಮ್ಮ ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯನವರು, ಮುನಿಯಪ್ಪನವರು ಮತ್ತು ನಮ್ಮ ಕ್ಷೇತ್ರದ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಈಗಾಗಲೇ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಈಗಾಗಲೇ ಅದು ಎಲ್ಲರಿಗೂ ಕೂಡ ಸಿಗ್ತಾ ಇದೆ. ಇನ್ನು ಉಳಿಕೆ ಇರ್ತಕ್ಕಂಥ ನಾಲ್ಕೈದು ಪರ್ಸೆಂಟಲ್ಲಿ ಅದನ್ನು ಕೂಡ ಈಗ ಈಗಾಗಲೇ ಕೆಲವ್ರಿಗೆಲ್ಲ ಇನ್ನೂ ಎರಡು ತಿಂಗಳಿಂದ ದುಡ್ಡು ಬಂದಿಲ್ಲ, ಕೆಲವ್ರು ಎರಡು ತಿಂಗಳಿಂದ ಕೆಲವು ರೇಷನ್ ಬಂದಿಲ್ಲ ಅಂತ ಕೂಡ ದೂರುಗಳಿದ್ದಾವೆ. ಅದನ್ನು ಈಗ ಮೀಟಿಂಗ್ ಕರೆದಿದ್ದಾರೆ. ಈಗ ಮೀಟಿಂಗಲ್ಲಿ ಕೂಡ ಅದನ್ನು ಚರ್ಚೆ ಮಾಡ್ತೀವಿ, ಯಾಕೆ ವಿಳಂಬ ಆಗ್ತಾಯಿದೆ, ಯಾಕೆ ಡಿಲೇ ಆಗ್ತಾಯಿದೆ ಅನ್ನೋ ದೃಷ್ಟಿ ಅದನ್ನು ಚರ್ಚೆ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಇದು ಹಿಂದೆಯಿಂದನೂ ಕೂಡ, ಇಂದಿರಾ ಗಾಂಧಿ ಕಾಲದಾಗಿಂದನೂ ಕೂಡ ಬಂದಿರತಕ್ಕಂಥ ಕಾರ್ಯಕ್ರಮ. ಬಡವರಿಗೆ ಉಚಿತವಾಗಿ ಮನೆ ಕೊಡೋಂಥದ್ದು ಇರ್ಬೋದು, ಜಮೀನು ಕೊಡೋಂಥದ್ದು ಇರ್ಬೋದು, ಆಹಾರ ಕೊಡೋಂಥದ್ದು ಇರ್ಬೋದು, ಎಲ್ಲ ಕೂಡ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಹಾಗೆ ಬಂದಿರತಕ್ಕಂಥದ್ದು. ಅದನ್ನು ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜ್ಯದ ಎಲ್ಲ ನಾಯಕರು, ನಮ್ಮ ಮಂತ್ರಿಗಳು ಮತ್ತು ಶಾಸಕರೆಲ್ಲ ಸೇರಿ ಇದನ್ನು ಮುಂದುವರಿಸಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸೋದು ಬೇಡ ಅನ್ನೋ ದೃಷ್ಟಿ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಸರ್, ಮೊನ್ನೆ ಎರಡು ದಿನ ಬಿ ಪಿ ಎಲ್ ಕಾರ್ಡ್.
ಎರಡು ತಿಂಗಳಾಗಿದೆ. ಎರಡು ತಿಂಗಳಾದಮೇಲೆ ಅದು ಮೂರು ತಿಂಗ್ಳಿಗೆ ಒಂದ್ಸಲ ಒಂದೊಂದು ಸಲ ಅವಕಾಶ ಆಗ್ತದೆ ಕೊಡುವಂಥದ್ದು, ಅದು ಕೊಡ್ತಾರೆ. ಈಗ ಡೆವಲಪ್ಮೆಂಟು ನೋಡಬೇಕು, ಇದನ್ನೂ ನೋಡಬೇಕಾಗ್ತದೆ. ಈಗ ಡೆವಲಪ್ಮೆಂಟ್ಗೂ ಸಾವಿರಾರು ಕೋಟಿ ಬೇಕು, ಈಗ ಸುಮಾರು ಲಕ್ಷಗಳ ಕೋಟಿ ಬೇಕು ಡೆವಲಪ್ಮೆಂಟು. ಟಾರ್ ಇರ್ಬೋದು, ಸ್ಕೂಲ್ ಕಟ್ಟೋದಿರ್ಬೋದು, ಆಟದ ಮೈದಾನ ಇರ್ಬೋದು, ಕಾಂಕ್ರೀಟ್ ರೋಡ್ ಇರ್ಬೋದು, ಇನ್ನೂ ಅನೇಕ ಕೆಲಸಗಳನ್ನು ಮಾಡೋಂಥದ್ದು ಡೆವಲಪ್ಮೆಂಟಲ್ಲಿ ದುಡ್ಡು ಅದರಲ್ಲಿ ಒದಗಿಸ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಈಗ ಎರಡು ತಿಂಗಳಾಗಿದೆ, ಎರಡು ತಿಂಗಳಿಂದ ಬಂದಿಲ್ಲ, ಈಗ ಕೊಡ್ತಾರೆ ಈಗ ಈ ತಿಂಗಳು.
ಈ ಸಂದರ್ಭದಲ್ಲಿ ಕಿಯೋನಿಕಸ್ ಅಧ್ಯಕ್ಷರು ಹಾಗೂ ಹೊಸಕೋಟೆ ಜನಪ್ರಿಯ ಶಾಸಕರು ಆಗಿರುವಂತಹ ಶರತ್ ಬಚ್ಚೇಗೌಡ ಅವರು, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಚನ್ನಹಳ್ಳಿ ಬಿರಾಜಣ್ಣ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್ ವಿ, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಿತ್ತರಹಳ್ಳಿ ರಮೇಶ್, ಸದಸ್ಯರುಗಳಾದ ಕೋಡುಗುರ್ಗಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಕೋದಂಡರಾಮ್, ಸಚಿವರ ಆಪ್ತ ಸಹಾಯಕರಾದ ಚಿಂತಾಮಣಿ ಶ್ರೀನಿವಾಸ್, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಆಗಿರುವಂತಹ ನಾಗೇಗೌಡ, ಗೋಕರೆ ಗೋಪಾಲ್ ಹಾಗೂ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು, ಮುಖಂಡರು ಹಾಗೂ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
news karnataka ಒಂದು ವರದಿ, ಸಂಪಾದಕರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.